CET ಪರೀಕ್ಷೆ ಅನ್ನೋದು ವಿದ್ಯಾರ್ಥಿಗಳ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಆದ್ರೆ ಇಂತಹ ಸಿಇಟಿ ಪರೀಕ್ಷೆ ಸಂದರ್ಭದಲ್ಲೇ ಘನ ಘೋರ ಘಟನೆ ಸಂಭವಿಸಿದೆ ನಮ್ಮ ರಾಜ್ಯದಲ್ಲಿ. ಜನಿವಾರ ಹಾಕಿದ್ದಕ್ಕೆ ಪರೀಕ್ಷೆಗೆ ನೋ ಎಂಟ್ರಿ ಅಂದಿದ್ದಾರೆ ಸಿಬ್ಬಂದಿ. ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ ಬೀದರ್ನ ವಿದ್ಯಾರ್ಥಿಗಳು. ಜನಿವಾರ ಹಾಕಿದ್ದಕ್ಕೆ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಜನಿವಾರ ತೆಗೆದ್ರೆ ಮಾತ್ರ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ತೀವಿ, ಜನಿವಾರ ಹಾಕೊಂಡ್ರೆ ಒಳಗಡೆ ಪರೀಕ್ಷೆ ಬರೆಯೋದಕ್ಕೆ ಬಿಡಲ್ಲ ಅಂತ ಹೇಳಿ ತಡೆದಿದ್ದಾರೆ. ಪರೀಕ್ಷೆಯಿಂದ ವಂಚಿತರಾಗಿರೋದು ಸುಚಿವೃತ್ ಅನ್ನೋ ವಿದ್ಯಾರ್ಥಿ. ಜನಿವಾರ ತೆಗಿ ಅಂತ ಅಲ್ಲಿ ಸಿಬ್ಬಂದಿ ಹೇಳಿದ್ದಾರೆ, ತೆಗಿಯಲ್ಲ ಅಂತ ಹೇಳಿದ್ದಕ್ಕೆ ಪರೀಕ್ಷೆಗೆ ನೋ ಎಂಟ್ರಿ ಅಂದ್ಬಿಟ್ಟಿದ್ದಾರೆ. ಬೀದರ್ ಸಾಯಿ ಸ್ಫೂರ್ತಿ ಕಾಲೇಜ್ನಲ್ಲಿ ನಡೆದಿರುವಂತ ಘಟನೆ. ಇನ್ನು ಸುಚಿವ್ರತ್ ಇಂಜಿನಿಯರ್ ಆಗಬೇಕು ಅಂತ ಹೇಳಿ ಕನಸು ಕಂಡು ಸಿಇಟಿ ಪರೀಕ್ಷೆಗೆ ಅಂತ ಹೇಳಿ ತಯಾರಿಗಳನ್ನ ಮಾಡ್ಕೊಂಡು ಬಂದಿದ್ರು. ನಿನ್ನೆ ಗಣಿತ ಪರೀಕ್ಷೆ ಬರೆಯೋದಕ್ಕೆ ಅಂತ ಹೇಳಿ ಬಂದಿದ್ರು. ಬೀದರ್ನ ಚೌಬಾರ್ ನಿವಾಸಿಯಾಗಿದ್ದಾರೆ ಇವರು. ಜನಿವಾರ ತೆಗೆಯೋದು ಯಾವ ನ್ಯಾಯ ಸರ್ ಅಂತ ವಿದ್ಯಾರ್ಥಿ ಕೇಳಿದಾನೆ. ನೇಣ್ ಹಾಕೊಂಡ್ರೆ ಏನ್ ಮಾಡೋದು ಅಂತ ಸಿಬ್ಬಂದಿ ಹೇಳಿದ್ರಂತೆ. ನ್ಯಾಯ ಬೇಕು ಅಂತ ಹೇಳಿ ಸುಚಿವ್ರತ್ ತಾಯಿ ನೀತಾ ಕುಲಕರ್ಣಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸಹಜವಾಗಿ ಈಗ ಎಕ್ಸಾಮ್ ಮಿಸ್ ಆಗಿದೆ, ಇದಕ್ಕೆ ಯಾರು ಹೊಣೆ? ಈಗ ಒಂದು ಜನಿವಾರದ ವಿಷಯವಾಗಿ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಬ್ಬಂದಿ ಎಚ್ಚೆತ್ಕೊಳ್ಬೇಕಾಗಿತ್ತು. ಒಂದ್ ಕಡೆ ಶಿಕ್ಷಣ ಇಲಾಖೆ ಹೇಳ್ತಾ ಇದೆ ಜನಿವಾರದ ವಿಷಯ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಮಂತ್ರಿಗಳು ಹೇಳ್ತಾರೆ, ನಿನ್ನೆ ಸಂಜೆ ತನಕ ನಮ್ ಗಮನಕ್ಕೆ ಬಂದಿಲ್ಲ ಅಂತ. ಆದ್ರೆ ಸಿಬ್ಬಂದಿಯ ನಡವಳಿಕೆ ಬಗ್ಗೆ ಪೋಷಕರಿಂದ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈಗ ಎಕ್ಸಾಮ್ ವಂಚಿತರಾದ್ರೆ ಅವ್ರ ಕನಸು ಭಗ್ನ ಆದಂಗೆ ಒಂದ್ ವರ್ಷ ವೇಸ್ಟ್ ಆಗುತ್ತೆ. ಈಗ ಏನ್ ಮಾಡೋದು? ಜನಿವಾರ ಮಹಾಪರಾಧನ ಈಗ ಹಾಕೊಂಡು ಹೋಗಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಪರೀಕ್ಷೆಯಿಂದ ವಂಚಿತರಾದಂತ ವಿದ್ಯಾರ್ಥಿಗ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನಾವು ಮುಂದೆ ಏನ್ ಮಾಡ್ಬೇಕೀಗ ಅಂತ ಕೇಳ್ತಾ ಇದ್ದಾರೆ ಅವರು. ಬೀದರ್ನ ಸಾಯಿ ಸ್ಫೂರ್ತಿ ಕಾಲೇಜಲ್ಲಿ ನಡೆದಿರುವಂತಹ ಘಟನೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ಈತನೇ ಪರೀಕ್ಷೆ ವಂಚಿತನಾದಂತ ವಿದ್ಯಾರ್ಥಿ ಸುಚಿವ್ರತ್ ಅಂತ ಹೇಳಿ. ಜನಿವಾರ ತೆಗಿಯಲ್ಲ ಅಂತ ಹೇಳಿದ್ದಕ್ಕೆ ಒಳಗಡೆ ಪರೀಕ್ಷೆ ಬರೆಯೋದಕ್ಕೂ ಬಿಡಲ್ಲ ಅಂತ ಸಿಬ್ಬಂದಿ ಹೇಳಿದ್ದಾರೆ. ನಾನು ಜನಿವಾರ ತೆಗಿಯಲ್ಲ ಅಂತ ಈ ವಿದ್ಯಾರ್ಥಿ ಹೇಳಿದ್ದಾನೆ, ಪರೀಕ್ಷೆಯಿಂದ ವಂಚಿತನಾಗಿದ್ದಾನೆ. ಈಗ ಅವ್ರ ಪೇರೆಂಟ್ಸ್ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ, ನನ್ನ ಮಗನಿಗೆ ಈಗ ಎಕ್ಸಾಮ್ ಮಿಸ್ ಆಗಿದೆ, ಇದಕ್ಕೆ ಯಾರು ಹೊಣೆ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಡ್ರೆಸ್ ಕೋಡ್ ಇರುತ್ತೆ ಎಕ್ಸಾಮ್ ಬರೆಯಕ್ ಬಂದಂತ ಸಂದರ್ಭದಲ್ಲಿ, ಇಲ್ಲ ಅಂತ ನಾವ್ ಹೇಳಲ್ಲ. ಇಲ್ಲಿ ಜಾತಿ ಧರ್ಮ ಬಿಂಬಿಸುವಂತ ಯಾವುದೇ ಉಡುಗೆ ತೊಡುಗೆಗಳನ್ನ ಹಾಕೊಂಬರಂಗಿಲ್ಲ. ಆದ್ರೆ ಈ ಜನಿವಾರದ ವಿಷಯವಾಗಿ ಹೊಸದಾಗಿ ಈಗ ವಿವಾದ ಶುರುವಾಗಿದೆ.
ಸೆಟ್ ಮ್ಯಾಥ್ಸ್ ಪೇಪರ್ ಇತ್ತು ಸರ್ ಬೆಳಿಗ್ಗೆ. ನಾನು 10ಕ್ಕೆ ಹಂಗೆ ಹೋದ್ರೆ ಜನಿವಾರ ನೋಡಿ ಕಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಸರ್. ನಾನು ಅಂದ ಹಂಗೆ ಕಟ್ ಮಾಡ್ಕೊಂಡು ಬರ್ಲಿಕ್ಕೆ ಬರಲ್ಲ, ಈ ಬ್ರಾಹ್ಮಣ ಸಮಾಜದಲ್ಲಿ ಕಟ್ ಮಾಡ್ಲಿಕ್ಕೆ ಬರಲ್ಲ ಅಂತಂದೆ ಸರ್. ಅವ್ರು ಕೇಳಿಲ್ಲ, ಎಷ್ಟು ನೀವು ಕಟ್ ಮಾಡ್ಕೊಂಡು ಬರ್ರಿ, ಇಲ್ಲ ತೆಕ್ಕೊಂಡು ಬರ್ರಿ, ಹಾಗೆ ನಿಮ್ಗೆ ಅಲೋ ಮಾಡ್ತಾರೆ ಅಂತ ಹೇಳಿದೆ ಸರ್. ಹೌದು ಸರ್, ಒಂದು ಪೊಲೀಸ್ ಆಫೀಸರ್ ಇದ್ದರು ಸರ್ ಅಲ್ಲಿ ಎಕ್ಸಾಮ್ ಸೆಂಟರಲ್ಲಿ. ನೀನು ಹಿಂಗೆ ಐಕೊಂಡು ಹೋಗ್ತಿದ್ದ ಆರಾಪ್ಲೆ, ಮತ್ತೆ ಅಲ್ಲಿ ಮ್ಯಾಲೆ ನಿನಗೆ ಇನ್ನು ಪೇಪರ್ ಬರೋದು ಡಿಫಿಕಲ್ಟಿ ಆಯಿತು, ಪ್ರೆಷರ್ನಾಗ ಬನ್ನಿ, ಅಲ್ಲಿ ಪಾಸ್ ಆಯ್ಕೊಂಡು ನಮ್ದು ಕಾಲೇಜ್ದವ್ರ ರೆಸ್ಪಾನ್ಸಿಬಿಲಿಟಿ, ನಾವು ನಮ್ಮದು ಹೆಸರು ಬದ್ನಾಮ್ ಆಗುತ್ತೆ ಅಂತಂದ್ರಿ ಸರ್. ನೀನು ತೆಕ್ಕೊಂಡು ಬಾ ಅಂತ ಹಿಂಗೆ ಎಲ್ಲ ರೂಡಾಗಿ ಬಿಹೇವ್ ಮಾಡಿ ಅಂಜಿಸ್ರಿ ಸರ್ ಅವರು.
ಅಂದ್ರೆ ನೀವು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಜನಿವಾರ ತೆಗ್ದ ಬಾ ಅಂದ್ರೆ?
ತೆಗೆದೇ ಬಾ ಅಂದರಿ ಸರ್, ನನಗೆ ಅಲೋವೇ ಮಾಡಿಲ್ಲ ರೀ.
ನೀವು ಏನು ಹೇಳಿದ್ರಿ ಅವರಿಗೆ?
ಅದೇ ಹೇಳ್ದೆ ಸರ್, ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಹಿಂಗೆ ಕಟ್ ಮಾಡ್ಕೊಂಡು ಬರ್ಲಿಕ್ಕೆ ಆಗಲ್ಲ, ನೀವು ಪ್ರಾಪರ್ ಇದಕ್ಕೆ ಚೆಕ್ ಮಾಡಿರಿ ಸರ್, ಫುಲ್ ಇದು ಚೆಕ್ ಮಾಡಿ ನನಗೆ ಬಿಡಿರಿ ಸರ್ ಬೇಕಾದ್ರೆ, ಯಾಕಂದ್ರೆ ಟೈಮ್ ಆಗ್ತಾಯಿತ್ತು ಫುಲ್ಲು.
ಹಾಂ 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 ಹಾಂ.
ಅವ್ರು ಬಿಟ್ಟಿಲ್ಲ ಸರ್. ಕೇಸ್.
ಈಗ ರೀ ಮೊನ್ನೆ 16ನೇ ತಾರೀಕಿಗೆ CET ಇತ್ತು ರೀ ಸರ್. ಕೆಮಿಸ್ಟ್ರಿ ಬಯಾಲಜಿ ಬಿಡ್ಲಿಕ್ಕೆ ಮಾರ್ನಿಂಗ್ ನಾನೇ ಹೋಗೀನಿ. ಅವ್ರ ಬೆಲ್ಟು, ಪ್ಯಾಡು, ಇವಾಗಿಂದ ಓಲೆ, I card ಎಲ್ಲ ತೆಗಿಲಿಕ್ಕೆ ಹಚ್ಚರು. ಎಲ್ಲ ತೊಗೊಂಡು ನಾ ಬಂದೀನಿ. ಮೊನ್ನೆ ಏನು ಒಯ್ದಿಲ್ಲ, ನಿನ್ನ ಒಣ ಒಂದು ಆ ಟಿಕೆಟ್ ಒಂದು ಇದು ಒಯ್ದ, ಪೆನ್ ಒಯ್ದ. ಅವ್ರಿಗೆ ಜನ ಸೇಮ್ ಡ್ರೆಸ್ ಹಾಕೊಂಡು ಹೋಗಿನಿ. ಮೊನ್ನೆ ಅದೇ ಹಾಕೊಂಡು ನಿನ್ನೆ ಮೊನ್ನೆ ನೋಡಿಲ್ಲ ಅವ್ರು. ನಿನ್ನೆ ನೋಡಂತಾರಂತ ಇದು ದಾರ ಅದ, ಇದು ತೆಗಿ, ತೆಗೆದು ಬಾ ಅಂತಾರೆ. ನಾವು ತೆಗಿಯಲಿ, ನಮ್ಮ ಪಲ್ ಪರಂಪರೆ ಇಲ್ಲ, ನಮ್ಮ ಪಪ್ಪ ಬ್ಯಾಡ ಅಂದಾರ, ತೆಗಿಯಲ್ಲ ಅಂದ. ಜನಿವಾರ ರೀ ಸರ್, ಜನಿವಾರ ತೆಗಿ ಅಂದರ್ರಿ. ಜನಿವಾರ ತೆಗಿ ಅಂದ್ರೆ ತೆಗಿಯಲ್ಲ ನಾ ಅಂದನು. ನಮ್ಮಲ್ಲಿ ತೆಗೆದಿಲ್ಲ, ನಾ ತೆಗಿಯಲ್ಲ ಅಂದ. ಅದು ತೆಗೆದು ಬಂದರೆ ನಿಂಗೆ ಎಂಟ್ರಿ ಕೊಡ್ತೀವಿ, ಇಲ್ಲಾರ ಕೊಡಲೇ ಅಂದರು. ಇಲ್ಲ ರೀ ಸರ್, ನಾ ತೆಗಿಯಲ್ಲ, ಹೆಂಗಾರ ಮಾಡಿ ಇದು ಚೆಕ್ ಮಾಡಿರಿ, ಚೆಕ್ ಮಾಡಿ ಒಳಗೆ ಬಿಡ್ರಿ ಅದನ್ನ ನನಗೆ ಅಂದದ. ಪೂರಾ ಶರ್ಟ್ ತೆಗಿತೀನಿ ನಾನು, ಚೆಕ್ ಮಾಡಿ ಬಿಡ್ರಿ, ಅದಕ್ಕೆ ಏನಾರ ಹತ್ತದೇನ ಅಂತಂದು ಅಂದದ. ಇಲ್ಲ ರೀ, ನಾ ಇಲ್ಲ ತೆಗೆದ್ರೆ ಅದು ಕಟ್ ಮಾಡ್ಕೊಂಡು ಬಾ, ಇಲ್ಲ ರೀ ಬಿಟ್ಟರ ಬಾ ಅದು ಅಂದಾರ.
ಸರ್.
ನಾ ಬಿಡಲ್ರಿ ಅಂದ್ರೆ ಒಬ್ಬರು ಪೊಲೀಸರು ಏನಂತಾರಂತ, ಇದು ಜನಿವಾರಿ ಅದನ್ನ ಧಾರ ಅದನ್ನ ಮ್ಯಾಲೆ ಹೋಗಿ ನಿಂಗೆ ಒಂದು ಆನ್ಸರ್ ಬರ್ಲತ್ತಂದ್ರೆ ಪಾಜಿ ಹಾಕೊಂಡಂದ್ರೆ ನಾವು ಏನು ಮಾಡಬೇಕು? ನಮಗೆ ನ್ಯಾಯ ಬೇಕು ನೋಡ್ರಿ ಸರ್.
ಹಾಂ, ಈಗ ಎಕ್ಸಾಮ್ ಬರ್ದಿಲ್ರಿ ನಿಮ್ಮ ಹುಡುಗ?
ಬಂದ್ರೆ ಪರೀಕ್ಷೆ ಕೊಡ್ಸಿದ್ದೇವೆ ನೋಡ್ರಿ ಸರ್. 2 ವರ್ಷಕ್ಕೆ ರೊಕ್ಕ ಇಲ್ಲ ಏನಿಲ್ಲ. ನಾನು ಅಲ್ಲಿ ಇಲ್ಲೇ ನೌಕರಿ ಮಾಡಿ ರೊಕ್ಕ ಇದು ಮಾಡಿ 1.5 ಲಾಖ ರೂಪಾಯಿ ಕೊಟ್ಟು ಕೋಚಿಂಗ್ ಎಲ್ಲ ಇಟ್ಟಿದ್ದೆ ಸರ್ ನಾ.
ಸದರಿ ಮಗುವಿಗೆ ಪರೀಕ್ಷೆಗೆ ನಿರಾಕರಣೆ ಮಾಡಿದ್ದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಅವರು ತೀವ್ರವಾಗಿ ಖಂಡಿಸ್ತದೆ. ಈ ಘಟನೆಯನ್ನು ನಾವು ಅವಲೋಕನೆ ಮಾಡಿದಾಗ ಭಾರತ ಸಂವಿಧಾನ ಸಮಾನತೆ ಹಕ್ಕುಗಳ ಅಡಿಯ ಕಲಂ 15ರ ಸ್ಪಷ್ಟ ಉಲ್ಲಂಘನೆ ಆಗ್ತಾ ಕಾಣಿಸ್ತಾ ಇದೆ. ಅದರ ಜೊತೆ ವಿಶ್ವಸಂಸ್ಥೆಗಳ ಮಕ್ಕಳ ಹಕ್ಕುಗಳ ಒಡಂಬಡಿಕೆ 1989ರಲ್ಲಿ ಅಂಗೀಕಾರವಾದಂತೆ ನಮ್ಮ ಭಾರತ ಸರ್ಕಾರ 1992ರಲ್ಲಿ ಸಹಿ ಮಾಡಿರುವ ಪ್ರಕಾರ ಪರಿಚ್ಛೇದ 14ರ ಅನ್ವಯ ಆತ್ಮಸಾಕ್ಷಿ ಮತ್ತು ಆ ಒಂದು ಧರ್ಮದ ತಾರತಮ್ಯ ಇಲ್ಲಿ ಉಲ್ಲಂಘನೆ ಆಗಿದ್ದು ಕಾಣಿಸ್ತಾ ಇದೆ. ಹೀಗಾಗಿ ಈ ಎಲ್ಲ ವಿಷಯಗಳ ಕುರಿತು ನಾವು ಈಗಾಗಲೇ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಬರುವ ದಿನಗಳಲ್ಲಿ ಆ ಸಂಬಂಧಪಟ್ಟಂಥವರನ್ನು ನಾವು ವಿಚಾರಣೆಗೆ ಒಳಪಡಿಸಿ ವಿಚಾರಣೆ ಸಂದರ್ಭದಲ್ಲಿ ಏನೇನು ವಿಷಯಗಳನ್ನು ಬರುತ್ತೆ ಅದನ್ನು ಆಧರಿಸಿ, ವರದಿ ಆಧರಿಸಿ ಮುಂದೆ ಸೂಕ್ತ ಕ್ರಮಕ್ಕಾಗಿ ಸಂಬಂಧಪಟ್ಟವರಿಗೆ ನಾನು ಸರ್ಕಾರಕ್ಕೆ ಶಿಫಾರಸು ಮಾಡಲಿಕ್ಕೆ ಇಚ್ಛೆ. ಪರೀಕ್ಷಾ ಕೇಂದ್ರದಲ್ಲಿ ಆ ಥರ ಅವರಿಗೆ ಅವಮಾನ ಮಾಡಿದ್ದು ಮತ್ತು ಪರೀಕ್ಷೆಗೆ ನಿರಾಕರಣೆ ಮಾಡಿದ್ದು ಅಕ್ಷಮ್ಯ. ಅವ್ರಿಗೆ ಏನಾದರೂ ಸಂಶಯ ಇದ್ದಲ್ಲಿ ಅವರು ತಪಾಸಣೆ ಮಾಡ್ಬೋದಾಗಿತ್ತು, ಇಲ್ಲಾಂದರೆ ಹೆಚ್ಚಿನ ಒಂದು ತಾಂತ್ರಿಕತೆ ಅಳವಡಿಸ್ಕೊಂಡು ಅವ್ರು ತಪಾಸಣೆ ಮಾಡ್ಬೋದಾಗಿತ್ತು. ವಿನ ಈ ಥರ ತಾರತಮ್ಯ ಮಾಡಿದ್ದು, ಅವಮಾನ ಮಾಡಿದ್ದು ಆಯೋಗ ಸಹಿಸಲ್ಲ. ಹೀಗಾಗಿ ಸಂಬಂಧಪಟ್ಟಂಥವ್ರು ಯಾರ್ಯಾದ್ರ ಕೈ ಸೂಕ್ತ ಕ್ರಮಕ್ಕೆ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ತೇವೆ ಅಂತ ಹೇಳಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಂಥವ್ರು ಆ ಇಲಾಖೆಯವ್ರಿಗೆ ನಾನು ಮಾತಾಡ್ತೀನಿ.